ಆ ನಾಟಕ ನಾವು ಮಹಿಳಾ ದಿನಾಚರಣೆಗೆ ಒಂದು ಹಾಸ್ಯ ನಾಟಕ ಕೊಡಬೇಕಾಗಿತ್ತು, ಹಾಗೆಯೇ ಸಮಾಜಕ್ಕೆ ಒಂದು ಸಂದೇಶನೂ ಕೊಡಬೇಕಾಗಿತ್ತು, ಮಹಿಳೆಯರ ಬಗ್ಗೆನೂ ಒಂದು ಸಂದೇಶ ಕೊಡಬೇಕಾಗಿತ್ತು. ನಮ್ಮ ಮಹಿಳೆಯರೆಲ್ಲ ಸ್ವಾವಲಂಬಿಗಳು ಮತ್ತು ಸ್ವತಂತ್ರರು ಮತ್ತು ಎಲ್ಲ ರೀತಿಯಿಂದ ನಾವು ಸಮರ್ಥವಾಗಿ ಜೀವನ ಮಾಡೋಂಥವ್ರು ಅಂತ ಹೇಳ್ಬಿಟ್ಟು ನಾವು ಈ ನಾಟಕನ ಹಮ್ಮಿಕೊಂಡಿದ್ದೀವಿ. ಈ ದಿನ ಸಮರ್ಥವಾಗಿ ನಾವು ಆಚರಣೆ ಮಾಡಿದ್ದೀವಿ. ಹಾಗೆಯೇ ಈ ದಿನ ರಾಣಿ ಸತೀಶ್ ಮತ್ತು KV Nagaraj ಮೂರ್ತಿಯವರು ಸಹ ಅತಿಥಿಗಳಾಗಿ ಬಂದು ಅವರ ಮನದ ಮಾತುಗಳನ್ನು ಹೇಳಿದ್ದಾರೆ. ನಾವು ಈ ತಿಂಗಳೆಲ್ಲ ಮಹಿಳಾ ದಿನಾಚರಣೆ ಮಾಡ್ತಾನೇ ಇರ್ತೀವಿ. ನಮಗೆ ಎಲ್ಲ ಮಹಿಳೆಯರಿಗೆ ಯಾವಾಗ ಯಾವಾಗ ಅವಕಾಶ ಸಿಗುತ್ತೆ ಆವಾಗ ನಾವು ಮಾಡ್ತಾ ಇರ್ತೀವಿ. ಹಾಗಾಗಿ ಈ ದಿನ ನಮ್ಮ ಮಹಿಳೆಯರಿಗೆಲ್ಲ ಸಮಯ ಸಿಕ್ತು, ಹಾಗಾಗಿ ನಾವು ಮಾಡಿದ್ವಿ.
ವಿಶೇಷ ಕನ್ನಡ ಸಂಸ್ಕೃತಿ ಮಹಿಳಾ ಕೂಟದ ಅಧ್ಯಕ್ಷೆ ನಾನು ಸರಳಾ ಮುನಿರೆಡ್ಡಿ ಅಂತ. ಇದು ನಮ್ಮದು 45ನೇ ವರ್ಷ ನಾವು ಆಚರಿಸ್ತಾ ಇದ್ದೀವಿ ಕನ್ನಡ ಸಂಸ್ಕೃತಿ ಮಹಿಳಾ ಕೂಟದ. ಹಾಗೆಯೇ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಸಹ ನಾವು ಸಂಭ್ರಮದಿಂದ ನಾವು ಪ್ರತಿ ವರ್ಷ ನಾವು ಪ್ರತಿ ತಿಂಗಳು ನಾವು ಬೇರೆ ಬೇರೆ ಕಾರ್ಯಕ್ರಮ ಭಾಗವಹಿಸ್ತೀವಿ.
ಕಾರ್ಯಕ್ರಮಗಳು ಮಾಡ್ತೀವಿ. ಈ ತಿಂಗಳು ಈ ಥರ ವಿಶೇಷ ಮಾಡಿದ್ದೀವಿ.
ಈ ತರಹೇ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆನ ಚೆನ್ನಾಗಿ ಭಾಗವಹಿಸ್ತೀವಿ.
ಭಾಳ ಖುಷಿ ಅನಿಸ್ತು.
ಬಹಳ ಖುಷಿ ಅನಿಸ್ತಾ ಇದೆ. ನಾವೆಲ್ಲ ಕರೆದಿರೋ ಎಲ್ಲ ಕಮಿಟಿಯವರೆಲ್ಲ ಇಲ್ಲೇ ಇದ್ದೀವಿ.
ಅಕ್ಕ ತಂಗಿಯರಿಗಿನ ಹೆಚ್ಚಾಗಿ ಒಟ್ಟಿಗೆ ಕೆಲಸ ಮಾಡ್ತೀವಿ ನಾವು.
ಆದ್ದರಿಂದ ಎಲ್ಲ ತುಂಬ ಚೆನ್ನಾಗಿ ಸಹಕಾರ ಕೊಡ್ತಾ ಇದ್ದಾರೆ. ಹೀಗೆ ಮುಂದುವರಿಸ್ಕೊಂಡು ಹೋಗ್ಬೇಕು ಅಂತ ನಮ್ಮ ಆಸೆ ಇದೆ. ಈಗ ನಿಮ್ಮ ಸಹಕಾರನೂ ನಮಗೆ ಹೆಚ್ಚಿನ ಅವಶ್ಯಕತೆ ಇದೆ.
ಬೇಕು.
ಅಧ್ಯಕ್ಷರಂದ್ರೂ ತುಂಬ ನಮಗೆ ಸಹಕಾರ ಕೊಡ್ತಾರೆ, ಪ್ರೋತ್ಸಾಹ ಮಾಡ್ತಾರೆ, ಅಹಂಭಾವ ಇಲ್ಲ, ಎಲ್ಲರನ್ನೂ ಒಂದೇ ಥರ ನೋಡ್ತಾರೆ.
ಇಂದಿರಾನಗರ ಬಡಾವಣೆ
ಇಂದಿರಾನಗರದಲ್ಲಿ ಮತ್ತು ಬಡಾವಣೆಗಳಲ್ಲಿ ಅನೇಕ ಸಭಾಂಗಣಗಳಲ್ಲಿ ಮಾಡ್ತಿದ್ದೀವಿ. ಈ ಸರಿ ಇಲ್ಲಿ ಮಾಡಬೇಕು ಅಂತ ವಿಶೇಷವಾಗಿ ಮಹಿಳಾ ದಿನಾಚರಣೆ ಇಲ್ಲಿ ಮಾಡಬೇಕು ಅಂತ ನಮಗೆ ಎಲ್ಲರೂ ನಾವು ಮಾತಾಡ್ಕೊಂಡು ಮೀಟಿಂಗಲ್ಲಿ ಮಾಡಿದ್ವಿ. ಹಾಗಾಗಿ ನಾವು ಇಲ್ಲೇ ಬಂದಿದ್ದೀವಿ. ಚೆನ್ನಾಗಿ ಅನಿಸ್ತು.
5
45ನೇ ವರ್ಷ ನಾವು ಪ್ರತಿ ಸರಿನೂ ಪ್ರಯತ್ನ ಮಾಡ್ತೀವಿ. ನಮ್ಗೆ ಯಾರೂ ನಮಗೆ ಸಪೋರ್ಟ್ ಮಾಡ್ತಾಯಿಲ್ಲ. ಈ ಸರಿ ನಾನು ಎಲ್ಲರೂ ಒಗ್ಗೂಡಿಸಿ ನಾವು ಭಾಳ ದೊಡ್ಡ ಪ್ರಯತ್ನ ಮಾಡಬೇಕು ಅಂತ ನಾವು ಪ್ರತಿ ತಿಂಗಳು ಈ ನಾಟಕಗಳನ್ನ ಮಾಡ್ಕೊಂಡು ಮಾಡ್ಕೊಂಡು ಬರ್ತಾಯಿದ್ದೀವಿ.
ಮಾಡ್ಬೋದು ಅಂತ
ಸಿದ್ದರಾಮಯ್ಯನವರು ಹೋದ ಸರಿ ಅನುದಾನ ಕೊಟ್ಟೇ ಇಲ್ಲ. ಹೋದ ವರ್ಷದಲ್ಲಿ ಅನುದಾನ ಕನ್ನಡ ಸಂಸ್ಕೃತಿ ಕಾರ್ಯಕ್ರಮಗಳಿಗೆ ಎಲ್ಲೂ ಕೊಟ್ಟಿಲ್ಲ ಅಂತ ನಾನು ಕೇಳ್ಪಟ್ಟಿದ್ದೀನಿ. ಹಾಗಾಗಿ ಈ ಸರಿ ನಾವೆಲ್ಲರೂ ಹಕ್ಕೊತ್ತಾಯ ಏನಪ್ಪ ಅಂದರೆ ಈ ಸರಿ ಕಲಾವಿದರಿಗೆ ಮತ್ತು ಎಲ್ಲ ಸಂಘ ಸಂಸ್ಥೆಗಳಿಗೆ ಅವ್ರ ಸಹಾಯ ಸಹಕಾರ ನೀಡಬೇಕು ಅಂತ ನಾವು ನೀಡಿದ್ದೀವಿ ಸರ್. ನಾವು ಅನೇಕ ಸರಿ ನಾವು ಈ ಕನ್ನಡ ಸಂಸ್ಕೃತಿ ಮಹಿಳಾ ಇದು
ನೀಡಿದ್ವಿ.
ಓಕೆ,
ಇಲಾಖೆಯಿಂದ ನಾವು ಮಾಹಿತಿ ನೀಡಿದ್ದೀವಿ. ಅಲ್ಲಿಂದ ಅವ್ರಿಗೆ ಹೋಗಿರುತ್ತೆ ಸರ್.
ಈ ಸಾರಿ ಸಹ ನಾವು
ನಮ್ಮ ಸಾಂಸ್ಕೃತಿಕ ಇಲ್ಲ ಕನ್ನಡ ಕೂಟಕ್ಕೆ ನಾವು ಒಂದಷ್ಟು ಸಹಕಾರ ಸಹಾಯ ತಗೋಬೇಕು ಅಂತ ನಾವು ಯೋಚನೆ ಮಾಡ್ತಾಯಿದ್ದೀವಿ.
ತಮ್ಮ ಹೆಸರು ಹೇಳಿ ಮೇಡಮ್.
ಜಯ ರೇವಣಸಿದ್ದಯ್ಯ, ಕಾರ್ಯದರ್ಶಿ, ಗೌರವ ಕಾರ್ಯದರ್ಶಿ.
ಏನಾಗಿದೆ? ಓಕೆ ಮೇಡಮ್, ತಮ್ಮ ಹೆಸರು ಹೇಳಿ.
ಸರಳಾ ಮುನಿರೆಡ್ಡಿ.
ಅಧ್ಯಕ್ಷರು, ಕನ್ನಡ ಸಂಸ್ಕೃತಿ ಪುಣ್ಯ.
ಅಧ್ಯಕ್ಷ ನೋಡಿ.
ಈಗ 45ನೇ ವರ್ಷ.
ಓಕೆ.
ಆ ಕಾಲದಲ್ಲಿ ಲಕ್ಕುಮ ತೋರಜ್ ಅಂತ ಹೇಳ್ಬಿಟ್ಟು ಅವ್ರು ಕಟ್ಟಿರೋ ಸಂಘ ಅವತ್ತು 10 ಜನದಿಂದ ಇವತ್ತು 550 ಜನ ನಾವಿದ್ದೀವಿ.
ಸ್ವಲ್ಪ ಕ್ಷೀಣ, ಅಲ್ಲಿ ಕಮ್ಮಿ ಆಗಿದೆ, 600 ಜನ.
ಹಾಗಾಗಿ ನಮ್ಗೆ ಇನ್ನೂ ಹೆಚ್ಚಿನ ಶಕ್ತಿ ಬರುತ್ತೆ. ಇವರೆಲ್ಲ ನಮಗೆ ಸಪೋರ್ಟ್ ಮಾಡ್ತಾರೆ, ನಮ್ಮ ಕಮಿಟಿಯವರೆಲ್ಲ ಭಾಳ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ದಾರೆ. ಹಾಗಾಗಿ ಇನ್ನೂ ಹೆಚ್ಚಿನ ಕಾರ್ಯಗಳನ್ನು ಸಾಹಿತ್ಯದ ಬಗ್ಗೆ, ಕಲೆ ಬಗ್ಗೆ, ಎಲ್ಲದ್ರ ಬಗ್ಗೆ ನಾವು ಗಮನ ಹರಿಸ್ತೀವಿ.
Okay, thank you.